ಸ್ವಚ್ಛ ಮಾತಾಡಿನ ಅವತ್ತು ವಿಷಯ ಮತ್ತೆ ಹೊಲಜಂತಾಗಿರೋ ಮಾಳೇಂದ್ರ ಯಾರು ಮುಂಡಗನೂರಾಗಿರೋ ಯಾರಪ್ಪ ಅಂದ್ರೆ ಹೆಡ್ ಆಫೀಸ್ ಅದ ನಮ್ದು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಲ್ಲದ ಮೈಸೂರಾಗದ ಎಲ್ಲ ಕಡೆ ಸಿಂಧಿಗೆ ಆಗೋದ ಗೋಕಾಕದಾಗೋದ ಮೊಹಳ್ಯಾಳದ ಮೊಹ್ಯಾಳ ಊರಾಗದ ಇವತ್ತು ಹೊರಕನಹಳ್ಳಿ ಗ್ರಾಮದಾಗ ಇಲ್ಲೇ ಹೋದ ಎಲ್ಲ ಕಡೆ ಅದ

ಬಾಳ್ ನೋಡಪ್ಪ ನಾನು ನೀವ್ ಜೊತೆಲಿ ಚೀರಾಕಾಗಂಗಿಲ್ಲ ಯಾಕಂದ್ರೆ ನೀವು ಹಾಡುಲಿಕ್ಕಿ ಮಾಡವ್ರು ಹೈಕಿ ಮಾಡೋರು ಆಯ್ತು ಏನ್ರಿ ತಿಳಿತರ ಆಯ್ತು ನೀವಾಗೇತಿರಿ ನಾವು ಸೋತೀವಿ ಆಯ್ತಾ ಏರ್ಲಿ ಏರ್ಲಿ ಕೊಡಪ್ಪ

ನಿಮ್ಗೆ ಬಹಳ ಶಾಂತತೆ ಇರಬೇಕು ನನ್ಕಿಂತ ಹೆಚ್ಚಿಗಿರ್ಬೇಕು ಇರ್ಬೇಕು ನಿಮಿಷ ಒಂದ್ ಹೇಳ್ತೀನಿ ನೀವು ಪ್ರಶ್ನೆ ಕೇಳಿದಕ್ಕೆ ನಾ ನೇರವಾಗಿ ಉತ್ತರ ಕೊಟ್ಟಿನಿ ಒಪ್ಕೊಂಡಿರಿ ಒಂದು ಅವಿ ಒಂದು ಉತ್ತರ ಕೊಟ್ಟಳ ಅದಕ್ಕೆ ಒಪ್ಕೊಂಡ್ರಿ ನಾ ಮುಂಡಾಗನೂರೊಳಗೆ ಸಿದ್ಧಪತ್ರಿ ಏರಂಗಿಲ್ಲ ಹೇಳಂಗಿಲ್ಲ ಒಂದ್ ವರ್ಷ ಪೂರ್ತಿ ಇರ್ತದ ಒಂದು ದಿವ್ಸ ಕಮ್ಮದಂದಿರಲ ಇದು ತಪ್ಪ

ನಡು ಯಾರ ದೇವ್ರ ನಿಂತದ ನಡು ದೇವ್ರ ನಿಂತದ ಆ ದೇವರಿಗೆ ಮರ್ಯಾದೆ ಕೊಡ್ಬೇಕು ತಿಳ್ಕೊಂಡು ನಾ ಯಾರ ಕರೆ ನನ್ನ ಈಗ ತಂಗಿಯಾರ ನೀವು ನೀವು ಇದ್ರಾಗ ಮಾತಾಡ್ಬೇಡ್ರಿ ಅವ್ರಿಗೆ ಅದು ತಂಗಿ ನಿನ್ ಬಗ್ಗೆ ನಾನು ನೀವು ಉತ್ತರ ಹೇಳಿಲ್ಲ ನಿನ್ ಬಗ್ಗೆ ನಾ ಮಾತಾಡಿ ಅವ್ರ ಕೇಳ ಅವ್ರ ಬಗ್ಗೆ ನಾ ಮಾತಾಡ್ತ ಅದಕ್ಕೆ ಸುಮಾರ್ ಕುಂದ್ರಿ ಒಂದ್ ಶಾಲ ಆಗ್ಲಿ ಅದ್ರ ಬಗ್ಗೆ ನಾವು ಉತ್ತರ ಇನ್ನೊಂದ್ ನಾವು ಇನ್ನೊಂದು ಒಂದು ಮಾತು ಹೇಳ್ತೀನಿ ಉತ್ತರ ಅದಕ್ಕೆ ನೀವ್ ಏನ್ ಮಾತಾಡ್ತೀರಿ ಮಾತಾಡಕಿರ ನಾ ಯಾಕಂದ್ರ ಅಲ್ಲಿ ಸಿದ್ಧ ಪತ್ರಿ ಮುನ್ನೂರ ಅರವತ್ತೈದು ದಿನದೊಳಗ ಒಂದ್ ದಿನ ಸೇದಂಗಿಲ್ಲ ಯಾವ ಮಟ್ಟ ಅಂದ್ರ ಮುಂಡಗನೂರ ಮಾಳಿಂಗ್ರೈನ ಮಟ್ಟ ಮನೆ ಸೇದಾಂಗಿಲ್ಲ ಅನ್ನೋದು ಮಾತು ಸತ್ಯ ಮಾತ ತಂಗಿ ಅವ್ರ ಜೋಡಿ ಅವ್ರಿ ನೀವು ಸುಮ್ಮನೆ ಒಂದ್ ನಿಮಿಷ ಕುಂದ್ರಿ ಎಲ್ಲಿ ಹಿಡಿದ ನಿಂದು ನಿಂದ ನಿಂದು ಹೊಟ್ಟೆ ಇಲ್ಲ ಸುಮ್ ಸುಮ್ಕೊಂಡ್ರೆ ಯವ ನಿನ್ ಕಾಲು ಬೀಳನು ಸುಮ್ಕುಂದ್ರ ನೀಂದು ಇದ್ರಾಗ ಏನು ಇಲ್ಲ ಸುಮ್ ಕೊಡವ ಇವ್ರಿಗೆ ನಮ್ಗೆ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಕದ ಹುಲಿಜಂತಿ ಮಠಕ್ಕೆ ಮುಂಡಾಸ್ತಿನ ಹೋತನ ಅಂತ ಹೇಳಿರಿ ಹೌದ್ರೆ ಅವತ್ ತಿಳಿರಿ ಮತ್ತೆ ಅಲ್ಲಿ ಮಾಡಿಂಗ್ರ ಎಲ್ಲಿಗ್ ಹೋತಾನ ಅಲ್ಲಿ ಎಲ್ಲಿ ಹೋಗಿಲ್ಲ ಇಲ್ಲಿ ಇಬ್ರಿ ಹೆಂಗ ಮಾಡಿಂಗ್ರೆಪ ಮಾಡ ಇಬ್ಬರು ಮಾಡಿದ್ರೆ ಹೆಂಗ್ ಬರ್ತಾರ ಅಲ್ಲಿ ಇದು ಒಂದು ದಿನ ಸಲುವಾಗಿ ಇದು ಉದಾಹರಣೆ ಕೊಡ್ಬೇಡ್ರಿ ಇಬ್ಬರು ಮಾಡಿಂಗ್ರೆ ಹೆಂಗ್ ಬರ್ತಾರ ಜಗತ್ತಿದಳಗ ಹೆಂಗ ನೀವೆಲ್ಲ ಸ್ವಲ್ಪ ನೀವು ಮಾತಾಡಬಾರ್ದು ಅಡ್ಡ ಒಬ್ಬನೇ ಮಾಡಿಂಗ್ರೆ ಜಗತ್ತದೊಳಗ ಹುಲಜಂತಿ ಮಾಡಿಂಗ್ರಾಗ ಮುಂಡಾಸ ಆಗ್ತದೇನು ಅವನೇ ಇವಳಗ ಹೇಳೋದ್ರ ನೀವೇನು ಮಾತಾಡಬಾರದು ಒಂದ್ ನಿಮಿಷ ನಾ ಮಾತಾಡ್ತಾನ ಮಾತಾಡಬಾರ್ದು ಏನ್ರಿ ಮುಂಡಗ್ ನೂರ್ ಎಲ್ಲಿ ಹೋಗಿರ್ತಾನಂದ್ರ ಹುಲಜಂತಿಗೆ ಹೋಗಿರ್ತಾನಂತ ಈಗ ಹುಲಜಂತಿ ಮಾಲಿಂಗ್ರ ಎಲ್ಲಿ ಹೋಗಿರ್ತಾನ್ರಿ ನಮ್ಮ ಮಾತಾ ಅಲ್ಲಿ ಮಾಡಿದ್ರೆ ಅದನೇ ಮಾತಾಡಬಾರ ಮತ್ತು ಇವ ಅಲ್ಲಿ ಹೋಗಿದ್ನಂದ್ರ ನಾವು ಒಂದು ನಾ ಹಗಳನ್ನ ಕೇಳಿ ನಿಮ್ಗೆ ಇವ ಅಲ್ಲಿ ಹೋಗಂಗಿತ್ತಂದ್ರ ಅವ್ನಿಗೆ ಯಾಕೆ ಮುಂಡಾ ಸಾಕ್ತದೆ ಇವನಿಗೆ ಯಾಕೆ ಬೇಕಾಗಿತ್ತಲ್ಲ ಹುಂಡ್ರಲೆ ಹೇಳ್ತೀನಿ ರೀ ಸುಮ್ಮನೆ ರೋಜ ಏನು ಪ್ರಶ್ನೆ ತಪ್ಪದ ಇದು ಪ್ರಶ್ನೆ ತಪ್ಪದ ಸಾವಿರ ಸಲ ಅದ್ರ ಪ್ರಶ್ನೆ ತಪ್ಪದ ತಪ್ಪು ತಪ್ಪದ ತಪ್ಪ ಸುಳ್ಳ ಸುಳ್ಳಿದ ಪ್ರಶ್ನೆನೇ ತಪ್ಪದ ಅದ ನೀವು ಹೇಳ್ತೀನಿ ಹೇಳಿ ಹುಡುಗ ಹೇಳಿರಿ ಕೊಂಡ್ರಿ ಕೆಳಗಡೆ ಕೊಂಡ್ರಿ ನೀವು ಮೈಕ್ ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೀವಿ ರೀ ಅವ ಅದು ಪ್ರಶ್ನೆನೇ ತಪ್ಪು ಅನ್ನೋ ಮುಂದೆ ಅರ್ವಾ ಅಂತ ಐತಿ ಹುಲಜಂತಿಗೆ ಅಂತ ಹೇಳ್ತಿರಲ್ಲ ಇದು ತಪ್ಪು ಹುಲಜಂತಿಗೆ ಹೋದ ಅಣ್ಣ ನೀವು ಮಿಸ್ ಅಂಡ್ರಸ್ ಅಂತ ತಿಳ್ಕೊಬೇಡ ನಾ ಒಂದು ಮಾತು ಹೇಳ್ತೀನಿ ಕುಲಜಂತಿ ಮಾಲ್ಯಂಗರ ಮುಂಡಾಸಾಗುವ ಸಂದರ್ಭದಾಗ ಮುಂಡಗನೂರ ಮಾಲ್ಯಂಗೆ ಸಿದ್ಧ ಪತ್ರ ಏರಂಗಿಲ್ಲ ಅವತ್ತು ಸೇದಂಗಿಲ್ಲ ಅತಾಡಿನ ಯಾಕಪ್ಪ ಅಂದ್ರ ತಂದೆ ಬರೋದನ ಬರ್ತಾನ ಕೈಲಾಸದಿಂದ ಸಾಕ್ಷಾತ್ ಶಿವ ಬಂದಾರ ಅವ್ರ ಮುಂದನ್ನ ನಿಷೇಪನ ಮಾಡಬಾರ್ದು ಕೂಡ ಅವತ್ತು ಮುಂಡೋಗನೂರು ಮಾಳ್ಯಂಗರೈ ನಿಷೇಪಾನ ಮಾಡಂಗಿಲ್ಲ ಇದೇ ಉತ್ತರ ಇದನ್ನು ಬಿಟ್ಟರೆ ಮತ್ತೊಂದು ನೀವು ಮಿಸ್ ತಿಳ್ಕೊಂಡು ಸರ್ನ ಅಪ್ಪಾಜಿಗಳು ಜೋಡಿ ವಾದ ಹಾಕಬೇಡ ಇರ್ಲಿ ಯಾಕಪ್ಪ ಅಂತಂದ್ರ ಅಲ್ಲ ಅಂತ ಕಲಾವಿದ್ರ ಹಂತ ದೇವ್ರ ಮುಂದೆ ನಿಂತದ ಅವ್ರನ್ನ ಕರ್ಕೊಂಡು ವಾದ ನಾವು ಹಾಕೋ ತಪ್ಪು ಮೊದಲೇ ತಪ್ಪು ಪ್ರಶ್ನೆ ತಪ್ಪಿಲ್ಲ ನಾ ಮಾತು ಕರೆಕ್ಟ್ ಅವರು ಏ ಅಣ್ಣ ನೀ ಕರೆಕ್ಟ್ ವಿಡಿಯೋ ಮಾಡ ನೀ ಎಲ್ಲ ಜಗತ್ತು ತುಂಬ ಹೋಗ್ತದ ಪ್ರಶ್ನೆ ತಪ್ಪಿಲ್ಲ ಪ್ರಶ್ನೆ ಯಾವತ್ತೂ ತಪ್ಪಿಲ್ಲ ಅದು ಕರೆಕ್ಟ್ ಅನ್ನ ಮಾತು ಕೇಳ್ಯಾರವ್ರು ಮಾಳಿಂಗ್ರ ಹುಲಜಂತಿ ತಂದಿಲ್ಲ ಹೋಗ್ತಾನಿ ಸೇತನ ಹುಲಜಂತಿ ಒಳಗೆ ಸಂದರ್ಭದಾಗ ಮುಂಡಗುನವರು ಮಾಳ್ಯಂಗರಾಗ ಸಿದ್ಧ ಪತ್ರಿ ಏರ್ಸಂಗಿಲ್ಲ ಅವತ್ತು ಒಂದಿನ ಸೇದಂಗಿಲ್ಲ ಯಾಕಂದ್ರ ಪರಮಾತ್ಮ ಕೈಲಾಸದಿಂದನೇ ಬರ್ತಾನೆ ನಿಶೇಪನ ಕೂಡ ಅವತ್ತು ಬಿಟ್ಟನವ ಇಟ್ಟೇ ಉತ್ತರ ಹೇಳಿಲ್ಲ ಅವ್ರು ಮಿಸ್ ತಿಳ್ಕೊಂಡ್ರೆ ನೋಡ್ರಿ ನಾವ್ ಏನು ಮಾತಾಡ್ಲಿಕ್ಕೆ ನಮಗೂ ಇರ್ಬೇಕು ಹೌದಿಲ್ಲ ನಮ್ಮ ಅನ್ನದ ತಪ್ಪತ್ತು ಹೇಳ್ತಲ್ಲ ವ್ಯಾಪಾಜಿಗಳು ತಪ್ಪತ್ತಿಗೆ ಹೇಳ್ತಾರೆ ತಪ್ಪಲ್ಲ ಪ್ರಶ್ನೆ ಕರೆಕ್ಟ್ ಅದ ಅನ್ನದ ಇಲ್ಲಿಗೆ ಬಂದನಂತ ಹೇಳಲ್ಲ ಮುಂಡಾ ಸಾಗು ಬೇಕಾರೆ ಯೂಟ್ಯೂಬ್ ಭಾಳ ಸರ್ಚ್ ಮಾಡ್ರಿ ಮುಂಡಾ ಸಾಗೋ ಸಂದರ್ಭದೊಳಗೆ ಮುಂಡಾ ಸಾಗು ದಿನ ಮಾಳ್ಯಂಬರಾಗೆ ಮುಂಡಗುನೂರ ಒಳಗೆ ಸುದ್ದಪತ್ರ ಇರಂಗಿಲ್ಲತ್ತ ಸ್ವಚ್ಛ ಮಾತಾಡಿ ನಾ ವಿಷಯ ಮತ್ತು ಹೊಲ ಜನತೆಗಿರೋ ಯಾರು ಮುಂಡಗು ಯಾರಪ್ಪ ಯಾರಪ್ಪ ಹೆಡ್ ಆಫೀಸ್ ಅದ ನಮ್ದು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಲ್ಲದ ಮೈಸೂರಾಗ ಅದ ಎಲ್ಲ ಕಡೆ ಸಿಂಧಿಯಾಗೋದ ಗೋಕಾಕದಾಗ ಹೋದ ಮೊಗಲ್ಯಾಳ ಮೊಳ ಊರಾಗದ ಇವತ್ತು ಹೊರಕನಹಳ್ಳಿ ಗ್ರಾಮದಾಗ ಇಲ್ಲಿ ಗೋರ್ವಾರದಾಗ ಹೋದ ಎಲ್ಲ ಕಡೆ ಅದ ಹೆಡ್ ಆಫೀಸ್ ಎಲ್ಲದ ಅಲ್ಲಿ ಪರಮಾತ್ಮ ಬಂದ ಮುಂಡಾ ಸುತ್ತಾನ ನಮ್ಮ ಹೆಡ್ ಆಫೀಸ್ ಉಳುಜಂತಿ ಅದ ಅಲ್ಲ ಯಾಕಂದ್ರೆ ಸೂರ್ಯ ಎಲ್ಲ ಕಡೆ ಉದಯ ಆಗ್ತಾನ ಸೂರ್ಯ ಎಲ್ಲ ಕಡೆ ಉದಯ ಆಗ್ತಾನಪ್ಪ ಅಂದ್ರೆ ಮುಂಡುಗುಣರಾಗೂ ಉದಯ ಆಗ್ತಾನ ಅವನ ಕಿ ಕಿರಣಗಳು ಬೀಳ್ತಾವ್ ಸ್ವನ್ ಊರಾಗೂ ಬೀಳ್ತಾವ ಮುಘಲಾಳದಾಗೂ ಬೀಳ್ತಾವ ಎಲ್ಲ ಕಡೆ ಬೀಳ್ತಾವ ದೇವರು ಒಪ್ನೆ ಅವನ ಯಾವ ಒಪ್ಪನೇದ ಕರೆ ಅವ್ನ ಅವತಾರಗಳ ತಾಳೆ ನಾವು ಎಲ್ಲ ಕಡೆ ಅವನ ಕಿರಣಗಳ ಬಿದ್ದಾವ ಅಷ್ಟೇ ನಾವು ತಿಳ್ಕೋದು ತಪ್ಪು ತಿಳ್ಕೊಳ್ಲಕತಿವ ಅನ್ನಿ ನೀವು ದೊಡ್ಡವರಿದ್ರಿ ದಯವಿಟ್ಟು ಅವ್ರ ಅಪ್ಪಾಜಿಗಳ ಜೋಡಿ ಅದು ಮಾಡಬೇಡ ನಾವು ಮಾಡೋದು ಬೇಡ ಅವ್ರ ಎರಡೂ ಮಕ್ಕಳನ್ನ ಸಮವಾಗಿ ನೋಡ್ಯಾರ ಏನು ಭೇದ ಭಾವ ಮಾಡಿಲ್ಲ ಹ್ಮ್ ಇನ್ನೇನು ಮಾತಾಡಬೇಡ್ರಿ ಒಂದ್ ನಿಮಿಷ ಮಾತಾಡ ಕೊಡ್ರಿ ನಮಗ ಇನ್ನೊಂದು ಮಾತು ಇಲ್ಲ ಅವ್ರ ವಿಷಯ ಬಿಡ್ರಿ ಹೇಳ್ರಿ ಇನ್ನೊಂದು ಮಾತಾಡೋರು ಅಂಬಿಗರ ಚೌಡ ಶತಮಾನದವ ಹೌದಿಲ್ಲ ಅಂಬಿಗರ ಸಮಾಜದವ್ರ ಅಂಬಿಗರ ಚೌಡಯ್ಯ ಸಮಾಜದವತ್ತು ಕೇಳ್ಯಾರ ಅವ್ರ ಅಪ್ಪಾಜಿಗಳು ಏನು ಪ್ರಶ್ನೆ ಕೇಳ್ಯಾರ ಮುಂಡಗುನೂರ ಮತ್ತು ಬಬಲಾದಿ ಹೌದಿಲ್ರಿ ಮುಂಡಗುನೂರ ಬಬಲಾದಿ ಅಂತೇಳಿ ಹೊಳೆ ಹರಿಯುತ್ತದ ಅವಾಗಿ ಸದ್ಯ ಸಾಧು ಸಂತರಿಗೆ ಶರಣರಿಗೆ ಸತ್ಪುರುಷರಿಗೆ ಜಡಿ ಹೊತ್ತು ತಿರುಗಾಡ್ತಕ್ಕಂಥ ಸರಿಗೆ ಈ ಸದ್ಯ ಒಂದ್ ರೂಪಾಯಿ ರೊಕ್ಕ ತಗೋದಿಲ್ಲ ಯಾರು ಅಂಬಿಗರ ಚೌಡಯ್ಯನವರ ಸಮಾಜದವರಂದ ಅವರು ನಮ್ಮ ಹೇಳಕತ್ತ ಅಂಬಿಗರ ಚೌಡಯ್ಯ ಯಾವ ಸುಳ್ಳು ಮಾತಾಡಬೇಡ ಅಂಬಿಗರ ಚೌಡಯ್ಯನೇ ಅಂದಾರ ತಂಗಿ ತಿರುಚಬೇಡ ನಿನಗೆ ದಯ ಮಾಡಿ ವಿನಂತಿ ಮಾಡ್ಕೋತೀನಿ ವಿಷಯ ತಿರುಚಬೇಡ ಅವರು ಅಂಬಿಗರ ಚೌಡಯ್ಯನೇ ಅಂದಾರ ಅದಕ್ಕೆ ನಾ ಹಾ ಸುಳ್ಳು ಮಾತಾಡಬೇಡ್ರಿ ಒಂದ್ ಸ್ವಲ್ಪ ಇಲ್ಲ ವಿಷಯ ಮಾತಾಡೋದಕ್ಕೆ ಕಟ್ಟಪ್ಪ ಅಂದ್ರೆ ಸುಮ್ಮ ಮಾಡ್ಬಿಡ್ರಿ ನಾನು ಕೂತ್ಬಿಡ್ತೀನಿ ಮಾತಾಡಕ್ ಒಂದ್ ನಿಮಿಷ ಟೈಮ್ ನಾ ಟೈಮ್ ಕೊಡ್ತೀರಾ ಒಂದು ನಿಮಿಷ ಗುರುಜಿ ನಾನು ನಾನು ಒಂದು ಈ ಸತ ಮಾತಾಡೋದು ಅಂಬಿಗರ ಚೌಡಯ್ಯ ಮಾದಣ್ಣ ಮಾಲಿಂಗರಾಯನ ಕಾಲ ಕೀರ್ತನೆ ಇದ್ರು ಹಾ ಯಾರು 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 ಆ YouTube ಇಂದ ಮಾದಣ್ಣ ಹೊಳಿ ದಾಟುವಾಗ ಇದ್ರು ಅವರು ಇದ್ರವರು ಅಂಬಿಗರ ಚೌಡಯ್ಯ ಇಲ್ಲ ಇಲ್ಲ ಅಂದ್ರೆ ಪುರಾಣದಾಗ ನಾವು ತೋರಿಸ್ತೀವಿ ಅಂತ ಪುರಾಣ ಪ್ರಕಾರ ಬಂದ್ರೆ ನೀವು ಏನು ಹೇಳ್ತಿರಿ ಗುರುಜಿ ಗುರುಜಿ ಪುರಾಣ ಇಲ್ಲಿ ತರಬಾರ ಸಿದ್ದಾಟಿಗೆ ಮಾತಾಡತ್ತಿಲ್ಲ ಇಲ್ಲ ಪುರಾಣ ಅಂದ್ರೆ ಪುರಾಣ ಅಂತ ದಾರಿ ಬೇರೆ ಹಿಡಿಸ್ತೀನಿ ಮಾತ್ರ ಈಗ ಹಾ ಪುರಾಣ ಮೇಲ್ದಾರಿ ಬೇರೆ ಇಡಿಸ್ತೀನಿ ಈಗ ಮತ್ತೆ ನಾ ನೀವು ಸುಳ್ಳು ಮಾತಾಡಕ್ ಹೋಗ್ರಿ ಇರ್ರಿ ನೀವು ಜಾಣದ್ರಿ ಕುತ್ಕೋತೀರ ಇನ್ನ ಸ್ವಲ್ಪ ಕುತ್ಕೋರಿ ಒಂದು ಒಂದ್ ನಿಮಿಷ ನೀವು ನೀವು ಕುತ್ಕೊಂಡ್ರಿ ನಾನು ಕುದುರ್ತೀನಿ ನೀವು ಕುತ್ಕೊಂಡ್ರಿ ವಿಷಯ ಮಾಡಿದ್ರೆ ಕುತ್ಕೊಂಡ್ರಿ ಆಯ್ತು ನಮ್ಗೆ ಗೊತ್ತಾಗದ ಕುತ್ಕೊಂಡ್ರಿ ತಾವ ಗೊತ್ತಾಗಿಲ್ಲ ಅಲ್ಲ ಇಲ್ಲ ಇಲ್ಲ ಸುಮ್ ಸುಮ್ ಏನಂದ್ರ ಗೊಂದಲ ಏನು ಅಂತಂದ್ರ ಈಗ ಸದ್ಯಕ್ಕೆ ನಾವ್ ಯಾರು ನಡೆಸ್ತಾರೋ ಅಂತ ನಾವು ಕೇಳಿದೀವಿ ಅಷ್ಟೇ ಹ ಈಗ ಸದ್ಯಕ್ಕೆ ನಾವ್ ಯಾರು ನಡ್ಸ್ತಾರ ಅವ್ರನ್ನೆಲ್ಲ ಕೇಳಿಲ್ಲ ಹಿಂದಿಂದ ಈಗ ಸದ್ಯ ನಡ್ಸ್ರನ್ನ ಕೇಳಿರೋದು ಯಾಕಂದ್ರ ಅವ್ರ ಅಂಶಿಕರ ಅವರು ಅವ್ರ ಅಂಶಿಕರು ಯಾರು ದಾಡ್ಸ್ತಾರ ಅವ್ರು ಕೇಳಿದ್ರೆ ಅದು ಸುಳ್ಳು ಇದು ಸುಳ್ಳು ಅಂದ್ರೆ ನಿಮ್ಮಟ್ಟು ಜನರ ನಾವ್ ಅಲ್ಲಪ್ಪ ತಿಳಿತನ್ರಿ ನಿಮ್ಮಟ್ಟು ಜನರಲ್ಲ ಹುಲ್ ಜಯಂತಿ ಒಳಗು ಮಾಲಿಂಗ್ರಾಯ್ ಅಂಶಕರದಾರ ಮುಂಡಿ ಸತ್ಯ ವಿಷಯ ಸತ್ಯ ವಿಷಯ ಮಾತಾಡಲಿಕ್ಕೆ ಯಾರು ಮಾತಾಡ್ಲಿಕ್ಕೆ ನೀವ್ ಯಾರೇ ಇರ್ರಿ ನಾ ಸತ್ಯನೇ ಮಾತಾಡವ ಚೌಡಯ್ಯಾಗ ಮಾಲಿಂಗ್ರಾಯ ಸಂಬಂಧ ಇಲ್ಲ ಅವ ಹನ್ನೆರಡು ಶತಮಾನ ಮಾಳಿಂಗ್ರ ಕಾಲಮಾನ ವ್ಯತ್ಯಾಸ ಅವಾಗ ಒಬ್ಬ ಚೌಡ ಐತಿ ಈ ಚೌಡ ಹಂಗೆ ಹೇಳ್ರಿ ಒಪ್ಕೋತೀನಿ ಆದ್ರ ಈ ಚೌಡ ಐತಿ ಹೇಳಿಲ್ಲ ಅದು ತಪ್ಪ ಚೌಡ ಏನು ಹೇಳ್ರಿ ನೀವು ಬಾಲ್ ನೋಡಪ್ಪ ನಾನು ನಿಮ್ಮ ಜೊತೆ ಚೀರಾಕ್ ಆಗಂಗಿಲ್ಲ ಯಾಕಂದ್ರೆ ನೀವು ಹಾಡುಲಿಕ್ಕಿ ಮಾಡವ್ರು ಹಾಯ್ಕಿ ಮಾಡವರು ಆಯ್ತು ಏನ್ರಿ ತಿಳಿತೀರ ಆಯ್ತು ನೀವು ಗೆತ್ತೀರಿ ನಾವು ಸೋತೀವಿ ಆಯ್ತಾ ಏರ್ಲಿ ಏರ್ಲಿ கோடப்பா சாக்கணித கொடு